ಪ್ರಹ್ಲಾದ ಅಸುರ ಬಾಲಕನಾಗಿದ್ದ, ಅವನಿಗೆ ನರಸಿಂಹ ಒಲಿದಿದ್ದು ಭಕ್ತಿ ಮತ್ತು ಪ್ರಪತ್ತಿಗೆ. ಗಜೇಂದ್ರ ಆನೆಯಾಗಿದ್ದ, ಅವನಿಗೆ ನಾರಾಯಣ ಒಲಿದಿದ್ದು ಭಕ್ತಿಗೆ. ಹಾಗೆ ದ್ರೌಪದಿ ಅವಳು ತನ್ನ ರಜೋಧರ್ಮದಲ್ಲಿದ್ದಳು, ಆದರೆ ಕೃಷ್ಣ ಒಲಿದಿದ್ದು ಅವಳ ಶರಣಾಗತಿಗೆ. ಹಾಗೆ ವಿಭೀಷಣನಿಗೆ ರಾಮ ಒಲಿದಿದ್ದು ಅವನ ಶರಣಾಗತಿಗೆ. ಹಾಗಾಗಿ ನಾವು ಈ ಎಲ್ಲ ಪ್ರಸಂಗಗಳನ್ನು ನೋಡಿದಾಗ ಭಕ್ತಿ ಮತ್ತು ಪ್ರಪತ್ತಿಗಳೇ ಪ್ರಧಾನವೇ ಹೊರತು ನಮಗೆ ದೊಡ್ಡ ಏನೋ ಐಶ್ವರ್ಯ ಇರಬೇಕು, ಅಂತಸ್ತಿರಬೇಕು, ದೊಡ್ಡ ಜ್ಞಾನ ಇರಬೇಕು ಅಂತೇನಿಲ್ಲ. ಆ ಪರಮಾತ್ಮನ ಪಾದದ ಅಡಿಯಲ್ಲಿ ಒಂದು ಪರಮಭಕ್ತಿ ಇದ್ದರೆ, ಶರಣಾಗತಿ ಇದ್ದರೆ ನಮಗೂ ಕೂಡ ಮುಕ್ತಿ ಸಾಧ್ಯವಾಗ್ತದೆ. ಇದು ಶ್ರೀರಾಮಾನುಜ ಸಿದ್ಧಾಂತದ ಸಾರ. ಶ್ರೀಮತೆ ರಾಮಾನುಜಾಯ ನಮಃ.